ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ ಅಣ್ಣ. ಇದೊಂದು TATA Indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ಫೋಟೋ ಹಾಕಿದ್ದೇನೆ ಅಣ್ಣ, ಸೇಲಿಂಗ್ ಐತಿ ಗಾಡಿ.
ಅದೇ ನೋಡಿದೆ. ಮಾಡಲ್ ಎಷ್ಟು ಗಾಡಿ?
2012 ಮಾಡಲ್ ಅದು.
ಓನರ್ ಅಣ್ಣ?
Third owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್. ಇನ್ಸೂರೆನ್ಸ್ ಮುಗಿದಿದೆ, ಫ್ರೆಶ್ ಆಗಿ ಕೊಡ್ತೀವಿ. ಗುಡ್ ಕಂಡೀಷನ್ ಇದೆ ಗಾಡಿ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಡೈರೆಕ್ಟ್ ಕ್ಯಾಶ್ ಐತೆ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, 1 ಲಕ್ಷ ಚಿಲ್ಲರ ಆಗಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಹಾಂ, ಟೈರ್ ಸಿಲ್ ಟೈರ್, ಅಲೋವಿಲ್ ಇದೆ.
ಎಲ್ಲ ವೀಲ್ಸ್ ಇದೆಯಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಅಣ್ಣ ಗಾಡಿ ಒಳಗಡೆ?
ಗಾಡಿ ಒಳಗಡೆ ಎರಡು ಪವರ್ ವಿಂಡೋ, ಎರಡು ನಾರ್ಮಲ್ ವಿಂಡೋ. ಇದು ಸಿಸ್ಟಮ್ ಇದೆ. LED system ಇದೆ.
ಹೌದಾ? ಸಿಸ್ಟಮ್ ಎಲ್ಲ ಹಾಕ್ಸಿದ್ರಾ?
ಹ್ಞೂ, ಸಿಸ್ಟಮ್ ಜೊತೆಗೆ ಕೊಟ್ಬಿಡೋದು.
ಹ್ಮ್ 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 ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಗಾಡಿ ಅದು ಬಂದ್ಬಿಟ್ಟಣ ಈಗ 18 ಅಂತೂ ಮೈಲೇಜ್ ಬರ್ತಾ ಇದೆ ಈಗ.
ಹ್ಮ್ ಹ್ಮ್ 18 ಬರ್ತದೆ.
18 ಮೈಲೇಜ್, 18 ಮೈಲೇಜ್ ಬರ್ತಾ ಇದೆ.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ.
ನೀಟಾಗೈತೆ.
ಡೆಂಟು, ಕ್ರಾಚಸ್, ಟಚ್ ಏನಿಲ್ಲ ಗಾಡಿ.
ಹ್ಮ್ ಹ್ಮ್ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು ರೀ.
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕಾ?
ಹ್ಮ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು 2 ಲಕ್ಷ ಹೇಳಕ್ಕಂತೀನಿ ಸರ್, ಚೂರು ಹೆಚ್ಚು ಕಡಿಮೆ ಆಗ್ತದೆ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಒಂದು 80ರ ತನಕ ಆಗ್ತದೆ ಸರ್, ಮುಂದೆ ಬಂದ್ರೆ ನಿಮ್ಮ ಕಡೆಯಿಂದ.
ನಮ್ಮ ಕಡೆಯಿಂದ ಬಂದರೆ ಒಂದು 80ಕ್ಕೆ ಕೊಡ್ತೀರಾ?
ಹಾಂ, ಒಂದು 80ರ ತನಕ ಕೊಡ್ತೀವಿ.
ಒಂದು 80 ಫೈನಲ್?
ಹಾಂ ಸರ್.
ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ನೆಗೋಷಿಯಬಲ್ ಮಾಡ್ತೀವಿ ಖಂಡಿತವಾಗ್ಲು.
Thank you ಅಣ್ಣ.
ಓಕೆ.